ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣವು ಸೆಪ್ಟೆಂಬರ್ ಇಪ್ಪತ್ತೊಂದು ಮಹಾಲಯ ಅಮಾವಾಸ್ಯೆ ದಿನದಂದು ಗೋಚರಿಸುತ್ತಿದ್ದು, ಈ ಸೂರ್ಯಗ್ರಹಣದ ಪ್ರಭಾವದಿಂದ ಹನ್ನೆರಡು ರಾಶಿ ಚಕ್ರ ಚಿಹ್ನೆಗಳ ಮೇಲೆ ನೇರ ಪರಿಣಾಮ ಜೊತೆಗೆ ಕೆಲವು ರಾಶಿಗಳಿಗೆ ಶುಭ ಮತ್ತು ಅಶುಭ ಕೂಡ ಇರಲಿದೆ. ಈ ಬಾರಿ ಗೋಚರಿಸುವ ಸೂರ್ಯಗ್ರಹಣದಿಂದ ಈ ನಾಲ್ಕು ರಾಶಿ ಜನರಿಗೆ ಭಾರಿ ಅದೃಷ್ಟ ಜೊತೆಗೆ ರಾಜಯೋಗ ಕೂಡ ಬರುವ ಸಮಯ ಬಂದಿದೆ. ಹೌದು, ಗ್ರಹಣಗಳು ಎಂದ ತಕ್ಷಣ ಹಿಂದೂ ಪಂಚಾಂಗದ ಪ್ರಕಾರ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮತ್ತು ಕೆಲವು ಆಚರಣೆಗಳು ಮತ್ತು ನಿಯಮಗಳನ್ನು ಕೂಡ ಪಾಲನೆ ಮಾಡಲಾಗುತ್ತದೆ. ಇದರಲ್ಲಿ ಪ್ರಮುಖವಾಗಿ ಗರ್ಭಿಣಿ ಮಹಿಳೆಯರು ಗ್ರಹಣ ಗೋಚರಿಸುವ ಸಮಯದಲ್ಲಿ ಜೋಪಾನ ವಸ್ತುಗಳ ಬಳಕೆ ಮಾಡುವುದು, ತುಂಬ ಊಟ ಮಾಡುವುದು, ಮಲಗುವುದು ಸೇರಿದಂತೆ ಹಲವು ಕೆಲಸಗಳನ್ನು ಮಾಡಿದರೆ ಅವರಿಗೆ ಮತ್ತು ಮುಂದೆ ಹುಟ್ಟುವ ಮಗುವಿನ ಮೇಲೆ ಸೂರ್ಯಗ್ರಹಣದ ಪ್ರಭಾವ ಬೀರಲಿದೆ. ಹಾಗಾಗಿ ಈ ಸೂರ್ಯಗ್ರಹಣ ಗೋಚರಿಸುವ ಸಮಯದಲ್ಲಿ ಈ ನಿಯಮಗಳನ್ನು ನೀವು ಪಾಲನೆ ಮಾಡಿದರೆ ಉತ್ತಮ. ಹಾಗಾದರೆ ಬನ್ನಿ, ಈ ಬಾರಿ ಗೋಚರಿಸುವ ಸೂರ್ಯಗ್ರಹಣ ಯಾವ ರಾಶಿಗಳಿಗೆ ಅದೃಷ್ಟ ತಂದು ಕೊಡಲಿದೆ, ಜೊತೆಗೆ ಗರ್ಭಿಣಿಯರು ಅನುಸರಿಸಬೇಕಾದ ನಿಯಮಗಳು ಏನು, ಆ ನಾಲ್ಕು ಅದೃಷ್ಟ ರಾಶಿಗಳು ಯಾವ್ಯಾವು, ಗ್ರಹಣ ನಿಖರ ಸಮಯ, ಗ್ರಹಣದ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ತಿಂಗಳು ಬಹಳ ವಿಶೇಷವಾಗಿದೆ. ಈ ತಿಂಗಳಿನಲ್ಲಿ ಗ್ರಹಗಳ ಮಹತ್ವಪೂರ್ಣವಾದ ಬದಲಾವಣೆ ಮತ್ತು ಸೂರ್ಯಗ್ರಹಣವು ಕೂಡ ಸಂಭವಿಸಿದ್ದು, ಇದರ ಪ್ರಭಾವವನ್ನು ಎಲ್ಲ ಹನ್ನೆರಡು ರಾಶಿಗಳಿಗೆ ಸೇರಿದ ಜನರ ಜೀವನ ಮೇಲೆ ನೋಡಬಹುದು. ವಿಶೇಷವಾಗಿ ಈ ತಿಂಗಳಿನ ಮೂರನೇ ವಾರದ ಐದು ದಿನಗಳ ಒಳಗೆ ಗ್ರಹಗಳ ವಿಶೇಷ ಚಲನೆ ಸಂಭವಿಸುವುದು. ಈ ವಾರದ ಕೊನೆಯ ದಿನಗಳಲ್ಲಿ ವರ್ಷದ ಕೊನೆಯ ಸೂರ್ಯ ಗ್ರಹಣ ಕೂಡ ಸಂಭವಿಸಿದ್ದು, ಈ ಗ್ರಹಗಳ ಚಲನೆಯಲ್ಲಿ ಬದ ಬದಲಾವಣೆ ಪ್ರಭಾವವನ್ನು ಕೆಲವು ರಾಶಿ ಸೇರಿದೆ ಜನರ ಜೀವನ ಮೇಲೆ ವಿಶೇಷವಾಗಿ ನೋಡಬಹುದಾಗಿದೆ. ಈ ಅವಧಿಯಲ್ಲಿ ಇರುವ ಯಶಸ್ಸು ಮತ್ತು ಅದೃಷ್ಟ ಸಂಪೂರ್ಣ ಬೆಂಬಲವನ್ನು ಪಡೆಯಲಿದ್ದೀರಾ. ಇದೇ ಸೆಪ್ಟೆಂಬರ್ ಹದಿಮೂರರಂದು ಮಂಗಳ ಗ್ರಹವು ತುಲಾ ರಾಶಿಯನ್ನು ಪ್ರವೇಶಿಸಲಿದೆ. ಇದರ ನಂತರ ಸೆಪ್ಟೆಂಬರ್ ಹದಿನೈದರಂದು ಬುಧ ಗ್ರಹವು ಕನ್ಯಾ ರಾಶಿಯಲ್ಲಿ ತನ್ನ ಚಲನೆಯನ್ನು ಆರಂಭಿಸಲು, ಹಾಗೆ ಶುಕ್ರನು ಸಿಂಹ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮಾಡುವನು. ಹಾಗೆ ಇದೇ ಸೆಪ್ಟೆಂಬರ್ ಹದಿನೇಳರಂದು ಸೂರ್ಯನು ಕನ್ಯಾ ರಾಶಿಯನ್ನು ಪ್ರವೇಶಿಸಲಿದ್ದಾನೆ. ಇದರೊಂದಿಗೆ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ವರ್ಷದ ಕೊನೆಯ ಸೂರ್ಯ ಗ್ರಹಣವು ಕೂಡ ಸಂಭವಿಸುವುದು. ಹಾಗಾಗಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಗ್ರಹಗಳ ಈ ವಿಷಯ ಚಲನೆಯಲ್ಲಿ ಬದಲಾವಣೆಯಿಂದ ಯಾವ ಮೂರು ಅದೃಷ್ಟಶಾಲಿ ರಾಶಿಗಳ ಸೇರಿದ ಜನರು ಸುಖದ ಸುಪ್ಪತ್ತಿಗೆಯನ್ನು ಹೊಂದಲಿದ್ದಾರೆ ಅನ್ನುವ ಬಗ್ಗೆ ಪೂರ್ಣ ಮಾಹಿತಿ ಪಡೆಯುವ ಕುತೂಹಲ ನಿಮಗಿದ್ದರೆ ಈ ಲೇಖನವನ್ನು ತಪ್ಪದೆ ಕೊನೆಯವರೆಗೂ ಓದಿ. ವಿಶೇಷ ಗ್ರಹಗಳ ಸಂಚಾರ ಮತ್ತು ಸೂರ್ಯಗ್ರಹಣವು ಇದೇ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಂಭವಿಸಲಿದ್ದು, ಇದರಿಂದಾಗಿ ವೃಷಭ ರಾಶಿಗೆ ಸೇರಿದ ಜನರು ಮತ್ತು ಜೀವನದಲ್ಲಿ ಯೋಗ ದೊರಕುವುದು. ಈ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನು ಗಳಿಸುವ ಇದರಿಂದಾಗಿ ನಿಮ್ಮ ಭಾರಿ ಧನ ಲಾಭವಾಗುವ ಯೋಗ ಕೂಡ ದೊರೆ ದೊರೆಯಬಹುದು. ಬಹಳ ಸಮಯದಿಂದ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಆರೋಗ್ಯದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಈ ಅವಧಿಯಲ್ಲಿ ಪರಿಹಾರವನ್ನು ಹೊಂದುವಿರಿ. ಜೊತೆಗೆ ಈ ಸಮಯದಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ಮನೆಯ ವಾತಾವರಣವು ಸಂತೋಷಮಯವಾಗಿರುವುದು. ಹಾಗೆ ಕೆಲಸ ಮತ್ತು ಆದಾಯಕ್ಕೆ ಸಂಬಂಧಿಸಿದಂತೆ ನೀವು ಅನೇಕ ಮಾರ್ಗಗಳನ್ನು ಈ ಸಂದರ್ಭದಲ್ಲಿ ಪಡೆಯುವಿರಿ.